ಸಿದ್ದಾಪುರ ತಾಲೂಕಿನಲ್ಲಿ ಕಳೆದ 2-3 ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಅಪಾರ ಹಾನಿ ಸಂಭವಿಸಿದೆ. ತಾಲೂಕಿನ ಅಕ್ಕುಂಜಿ, ನೆಜ್ಜೂರು, ಕಲ್ಲೂರು, ಕೌಚೂರು ಭಾಗದಲ್ಲಿ ಕಟಾವು ಮಾಡಿಟ್ಟ ಜೋಳದ ಗದ್ದೆಗೆ ನೀರು ನುಗ್ಗಿ ಜೋಳದ ಬೆಳೆಯು ನೆಲಕಚ್ಚಿದೆ. ಘಟನೆಯಿಂದ ರೈತರಿಗೆ ಅಪಾರ ನಷ್ಟ ಉಂಟಾಗಿದೆ. ಮುಗದೂರಿನ ದಯಾನಂದ್ ಚಲುವಾದಿ ಎನ್ನುವವರ ಕೊಟ್ಟಿಗೆ ಮೇಲೆ ಹಲಸಿನ ಮರ ಬಿದ್ದು ಸುಮಾರು 15,000 ರೂಪಾಯಿ ನಷ್ಟವಾಗಿದೆ. ಸೋವಿನಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೀರಗಾರ್ ಗ್ರಾಮದ ಕಾನ್ಹೊಂಡದಲ್ಲಿ ಮಾಬ್ಲಾ ಗಣಪ ಹಸ್ಲರ್ ಎನ್ನುವವರ ಮನೆಯ ಮೇಲ್ಛಾವಣಿಯು ಕುಸಿದು ಬಿದ್ದು ಅಂದಾಜು 40,000 ರೂಪಾಯಿ ಹಾನಿಯಾಗಿದೆ. ಅವರ್ಗುಪ್ಪ ಗ್ರಾಮದ ಹೊಳೆಯ ರಾಮನಾಯ್ಕ್ ಎನ್ನುವವರ ಮನೆಯ ಹಿಂದಿನ ಶೆಡ್ ಮೇಲೆ ಮರ ಬಿದ್ದು ಸುಮಾರು 40,000 ರೂಪಾಯಿ ಹಾನಿಯಾಗಿದೆ ಎಂದು ಕಂದಾಯ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಮಳೆಯು ಮುಂದುವರೆದಿದ್ದು ಜನರಲ್ಲಿ ಆತಂಕ ಮನೆ ಮಾಡಿದೆ. ತಾಲೂಕಿನಾದ್ಯಂತ ವಿದ್ಯುತ್ ಇಲ್ಲದೆ ಜನರು ಕತ್ತಲೆಯಲ್ಲಿ ಕಾಲ ಕಳೆಯುವಂತಾಗಿದೆ.